ಸ್ನೇಹಿತರೆ ನಮಸ್ಕಾರ. ನಾನಿಂದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕುಂದರ್ಗಿ ಗ್ರಾಮದಲ್ಲಿ ನಡೆಯುತ್ತಿರುವ ಶ್ರೀ ಅಡವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಕುಂದರ ನಾಡೋತ್ಸವದ ನಿಮಿತ್ತವಾಗಿ ಇಲ್ಲಿ 5 ದಿನಗಳ ಒಂದು ದನಗಳ ಜಾತ್ರೆಯನ್ನು ಹಮ್ಮಿಕೊಂಡಾರ. ಈ ಜಾತ್ರೆಯಲ್ಲಿ ಸೇರಿರುವ ಎತ್ತುಗಳ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೇಳಿ ತಿಳ್ಕೊಳ್ಳೋಣ. ಎಲ್ಲಿ ಬಂದ್ರಣ್ಣ?
ಡುಮ್ರಟ್ಟಿ ರೀ.
ಯಾವೂರ್ರಿ?
ಡುಮ್ರಟ್ಟಿ.
ದುಮ್ರಟ್ಟಿ ರೀ.
ಹ್ಞೂ ರೀ.
ಎಲ್ಲಿ ಬಂತ್ರ ಅದ?
ಇದೇ ರೀ, ಅಕ್ಕಂಗ್ರ ಆತಾಕ್ರಿ.
ಹೌದ್ರಿ, ಗೋಕಾಕ್ ತಾಲೂಕ ರೀ?
ಹಾಂ, ಗೋಕಾಕ್ ತಾಲೂಕು ರೀ.
ಹಾಂ ಹಾಂ, ಒಂದ ತಂದ್ರಿ?
ಹ್ಞೂ ರೀ.
ಹ್ಞೂ, ಇದೇನು ಮನಿದ್ರು ತಂದಿದ್ರು?
ಮನಿದ್ರಿ.
ಮನಿದ್ರಿ.
ಹ್ಞೂ.
ಜಾತಿದೈತ್ರಿ?
ಹಾಂ, ಜಾಯ್ತಿ ಐತ್ರಿ.
ಹಾಂ ಹಾಂ, ಏನು ಎಷ್ಟು ತಿಂಗಳ ಕರ ಐತ್ರಿ ಈಗ ಅದ?
ಇದೊಂದು 14-15 ತಿಂಗಳು ಇರ್ಬೇಕು ರೀ.
ಹೌದ್ರಿ.
ಹ್ಞೂ.
ಎಷ್ಟು 2 ತಿಂಗಳ ಹಾಲು ಕುಡ್ಸಿರಿ ಇದಕ್ಕೆ?
ಇದು ಇದಾಗಿಂದ ಹಾಲ್ದಾಗ ಐತ್ರಿ ಇದು.
ಇನ್ನೂವರೆಗೆ ರೀ?
ಈಗ ಬಿಟ್ಟ ಒಂದು ತಿಂಗಳು ಆತು ನೋಡ್ಕ.
ಹೌದ್ರಿ. ಹಾಂ ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಹ್ಞೂ ರೀ. ಇದಕ್ಕೆ 60 ರೀ.
60 ರೀ.
ಹ್ಞೂ.
ಇನ್ನೂ ಎಷ್ಟು ಹೈಟ್ ಆಗುತ್ತೆ ರೀ ಇದು?
ಇದು ಇನ್ನೂ ಹೇಳ್ಬೇಕು ರೀ, ಏನೋ ಒಂದು 2.
ನಿಮ್ಮ ಭುಜದ ತನಕ ಬರ್ಬೋದು ರೀ?
ಹ್ಞೂ ರೀ.
ಹಾಂ ಹಾಂ, 14 ತಿಂಗಳ ಕರ ಅಂದ್ರಲ್ಲ?
ಹ್ಞೂ ರೀ.
ಹಾಂ, ಕೊಡೋದ್ರಿ?
ಇದನ್ನ 56 ಕೊಡುದು ರೀ.
50,000 ಬಂದ್ರೆ ಕೊಡ್ತೀರಿ.
ಹಾಂ.
ಬೀಜದ ಓರಿ ಆಗ್ಬೋದನ್ರಿ ಇದು?
ಹ್ಞೂ ರೀ, ಬೀಜ ಬೀಜ ಹಿಡ್ಕೊತೈತಿ ತೋರಿ ಅದು.
ಓರಿ?
ಹ್ಞೂ ರೀ, ಬೀಜ ಹೋರಿ.
ಬೀಜದ ಓರಿ ರೀ.
ಹ್ಞೂ ರೀ.
ಹಾಂ ಹಾಂ, ಅದಕ್ಕೆ ಮೇಸಾತಿರ ಒಟ್ಟ.
ಹ್ಞೂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
80 50 122 628.
ಹಾಂ ರೀ. ಹಾಂ ರೀ. ಹಾಂ ರೀ. 628.
ಹ್ಞೂ.
ಹಾಂ ಹಾಂ, ತಮ್ಮ ಹೆಸರು ರೀ?
ಮಲ್ಲಿಕಾರ್ಜುನ್ ರೀ.
ಓಕೆ. ಹಾಂ ಹಾಂ ಹಾಂ, ಎಲ್ಲಿಂದ ಬಂದ್ರಣ್ಣ?
ಬಗನಾಳವ್ರಿ ಇಲ್ಲೇ.
ಗುಜನಾಳ್ ರೀ?
ಬಗನಾಳ್ ಬಗನಾಳ್.
ಬಗರ್ನಾಳ್ ರೀ.
ಹಾಂ.
ಹಾಂ ಹಾಂ, ಇಲ್ಲಿಂದ ಎಷ್ಟು ದೂರ ಆಗುತ್ತೆ ರೀ ಅದು?
ಇಲ್ಲಿಂದ ಅಟ್ಟ ಒಂದು 2 ಕಿಲೋಮೀಟ್ರ್ ಐತಿ.
2 ಕಿಲೋಮೀಟ್ರ್. ಹಾಂ, ಇವು ಹಲ್ಲು ಹಚ್ಚವ್ರಿ?
ಇನ್ನೂ ಇಲ್ಲ.
ಇನ್ನೂ ಇಲ್ಲ ರೀ. ಎಷ್ಟು ತಿಂಗಳ ಕರ ಅದಾವ ರೀ?
ಇವ್ರ 2 ವರ್ಷ ಅದಾರ.
2 ವರ್ಷದ್ದು ರೀ. ಕಿಮ್ಮತ್ತು ಏನು ಹೇಳಿರಿ?
ಇವಕ್ರ 90 ಹೇಳಿದ್ರಿ.
95,000 ರೀ.
ಹಾಂ, ಎಲ್ಲ ಮಾಡ್ಯಾರ.
ಮಟ್ಟೆ ಕೆಲಸ ಎಲ್ಲ ಮಾಡ್ಯಾವ್ರಿ? ಹಾಂ ಹಾಂ, ಎಷ್ಟು ಬಂದ್ರೆ ಕೊಡ್ತೀರಣ್ಣ?
ಇವಂದ್ರ
ಎಷ್ಟು ರೀ? 85 ಬಂದ್ರೆ ಕೊಡ್ತೀರಿ.
85 ಬಂದ್ರೆ
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
74 06 500 987.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, 987.
7.
ಹಾಂ, ತಮ್ಮ ಹೆಸರು ರೀ?
ಗಡೆ ವಿಠಲ್ ಗಡ್ಕರಿ.
ಓ ರೀ?
ವಿಠಲ್ ಗಡ್ಕರಿ ಬಗನಾಳ್.
ಗಡ್ಕರಿ ಅವ್ರಿ.
ಹಾಂ.
ಓಕೆ ರೀ, ಓಕೆ. ಅಣ್ಣ ಯಾವ್ರಿ?
ಬಗರ್ನವ್ರಿ.
ಬಗರ್ನಾಳ್ ರೀ. ಬ್ಯಾಗ್ ಹೆಂಗದವ್ರಿ?
ಬಾಯಾಗ ಆರಲ್ದವ್ರಿ.
ಎರಡೂ ರೀ?
ಹಾಂ, ಎರಡು ರೀ.
ಹಾಂ ಹಾಂ ಹಾಂ, ಎಷ್ಟು ನೀನು ಬಂದ್ರು ಇವತ್ತು ಬಂದ್ರು?
ಇವತ್ತು ಬೆಳಿಗ್ಗೆ ಬಂದವ್ರಿ.
ಇವತ್ತು ಬೆಳಿಗ್ಗೆ ರೀ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1,45,000 ಸರ್.
ಹಾಂ ಹಾಂ, ಎಷ್ಟು ಬಂದ್ರೆ ಕೊಡು ವಿಚಾರ ಐತ್ರಿ?
1.10 ಬಂದ್ರೆ ಕೊಡೋದ್ರಿ.
1.10 ರೀ. ಮಟ್ಟೆ ಕೆಲಸಕ್ಕೆಲ್ಲ ಸಹಿ ಅದಾವ ರೀ?
ಹಾಂ, ಎಲ್ಲ ಸೈದವ್ರಿ, ಏನು ಬೇಕಾದ್ರೆ ಹೊಡ್ರಿ.
ಹಾಂ ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
89 70 355 058.
ಹಾಂ ರೀ. ಹಾಂ ರೀ. ಹಾಂ ರೀ. ಹೌದ್ರಿ. ನಿಮ್ಮ ಜೊತೆ ಹುಡುಗರು ಬಂದಾವಲ್ಲ ರೀ ಜಾತ್ರೆಗೆ?
ಹುಡುಗರು ಬಂದವ್ರ ಮಕ್ಳು ರೀ.
ಹಾಂ ಹಾಂ, ಬಂಡಿ ಹುಡ್ಕೊಂಡು ಬಂದ್ರಿ?
ಅವ್ರ ಹಿಡ್ದು ಅವ್ರ ಮೇಸ್ತಾ ಇಲ್ಲ ರೀ. ಹಾಂ ರೀ.
ಮಗಳೇನ್ರಿ ಈಗ ಪುಟ್ಟೆ?
ಹಾಂ, ಪುಟ್ಟಿ ಮಗ ರೀ, ನಮ್ಮ ಮನ ಮಗ ರೀ.
ಹಾಂ ಹಾಂ ಹಾಂ, ಹೌದ್ರಿ?
ಅವ ಮೇ ಹೋಗ್ತಾನೆ, ಎಲ್ಲ ಮಾಡ್ತಾನೆ. ಹಾಂ ರೀ.
ಹಾಂ ಹಾಂ, ಹೌದ್ರು. ನೀವು ಮೇಸ್ತ್ರಿ ಎತ್ಕೊಳ? ಮತ್ತು ಈಗ ಹೆಂಗೋ ಕೊಡಾಕ ಬಂದ್ರಿ?
ಹ್ಞೂ ರೀ, ನಾವು ಮೇಸ್ತೇವ್ರಲ್ಲ.
ಹಾಂ, ಕೊಡೋದ ಮತ್ತು ಕೊಡಾಕ ತಂದಿರಲ್ಲ ಇಬ್ಬರು ಸೇರಿ?
ಮತ್ತೆ ಓದ್ತ ಹೇಳಿ ದೊಡ್ಡ.
ದೊಡ್ಡ ದೊಡ್ಡ ತೊಗೊಳವ್ರ? ಆಯ್ತಪ್ಪ ಆಯ್ತು.
ಯಾವ್ರಿ ಅಣ್ಣ?
ಇದು ಮಾವನೂರ್ದ್ರಿ.
ಮೌನೂರ್ದು ರೀ. ವ್ಯಾಪಾರ ಆಗೈತೆ ರೀ?
ವ್ಯಾಪಾರ ಆಗೈತ್ರಿ.
ಯಾವ್ರವ್ರು ತೊಗೊಂಡ್ರಿ?
ಹೇಳಪ್ಪ. ಗೆಜಪತಿಯವ್ರಿ.
ಗಜಪತಿ ಅವ್ರಿ.
ಹಾಂ ರೀ.
ಹಾಂ ಹಾಂ. ಎಷ್ಟಕ್ಕೆ ರೀ ವ್ಯಾಪಾರ?
45ಕ್ಕೆ ರೀ.
45,000. ಒಂದೇ ತಂದಿರೋ ಅಣ್ಣ?
ಒಂದೇ ಐತ್ರಿ ಅದು.
ಒಂದೇ ಐತ್ರಿ.
ಹಾಂ ರೀ.
ಹಾಂ ಹಾಂ. ನಿಮ್ಮ ನಂಬರ್ ಹೇಳ್ರಿ ಅಣ್ಣ ಗಜಪತಿ ಅವ್ರದ್ದು. 8861113422. ಮನ್ಯಾಗ ಒಂದು ಐತೇನು ರೀ?
ಹಾಂ, ಮನ್ಯಾಗ ಐತ್ರಿ ಅವ್ರದ್ದು.
ಹಾಂ ಹಾಂ, ಆಯ್ತು ಆಯ್ತು, ಬರ್ರಿ ಅಣ್ಣ. ಯಾವ್ರಿಂದ ಬಂದ್ರಿ ಅಣ್ಣ?
ದಾಸನಟ್ಟಿ ರೀ.
ಯಾವ್ರಿ ಅಣ್ಣ?
ದಾಸನಟ್ಟಿ, ದಾಸನಟ್ಟಿ.
ದಾಸ್ನಟ್ಟಿ ರೀ.
ಹಾಂ, ಇದೆ ರೀ.
ಹಾಂ ಹಾಂ. ಹೆಂಗದವ್ರಿ ಬಾಯಾಗ ಎತ್ಗಳು?
ಆರಲ್ಲಿ ಅದಾವ ರೀ.
ಆರಲ್ಲಿ ರೀ. ಎರಡೂ ರೀ?
ಎರಡು ಆರಲ್ಲಿ.
ಹಾಂ ಹಾಂ. ನಿಮ್ಮ ಮನ್ಯಾಗಿದ್ದ ಎಷ್ಟು ವರ್ಷ ಆತ್ರಿ?
ಈಗ ಒಂದು 2-3 ತಿಂಗಳು ಆತ್ರಪ್ಪ.
2-3 ತಿಂಗಳು ಆತೇನು ರೀ? ಹಾಂ ಹಾಂ. ಎಷ್ಟು ಹೇಳಿರಿ ಕಿಮ್ಮತ್ತು ರೀ?
1.20.
1.20 ರೀ. ಕೊಡೋದ್ರಿ?
ಕೊಡೋದು 85 ಒಂದು ಕೊಡು.
85 ಬಂದ್ರೆ ಕೊಡ್ತೀರಿ. ನಿಮ್ಮ ನಂಬರ್ ಅಷ್ಟು ಹೇಳ್ರಲ್ಲ.
80 30.
ಹೇಳ್ರಣ್ಣ.
ಇಲ್ಲ, ನಂಬರ್ ಹೇಳ್ರಿ.
ಹಾಂ ರೀ.
7 3 3 ಮತ್ತು 7 3.
7 3 4 4 ಆದ್ಮೇಲೆ ಎಷ್ಟು ರೀ?
ಹ್ಞೂ. 3 ಮತ್ತು 3 7.
ಇನ್ನೊಮ್ಮೆ ಹೇಳ್ರಿ. 7 7 3 3 7 7 8 2 0
3. ಮತ್ತು 3 7. 7 8. 2 0. 5 0.
5 0. ತಮ್ಮ ಹೆಸರು ರೀ?
ಎಲ್ಲಪ್ಪ ರೀ.
ಆಯ್ತು. ಯಾವ್ರಿಂದ ಬಂದಿರಣ್ಣ?
ಇವ ಬಸಾಪುರ ರೀ.
ಬಸಾಪುರದವ್ರಿ. ಹಾಂ ಹಾಂ. ಹಲ್ಲಾಗ ಹೆಂಗದವ್ರಿ?
ನಾಲ್ಕಲ್ಲಿ ನಾಲ್ಕಲ್ದಾವ್ರಿ.
ಒಂದು ಎರಡಲ್ಲಿ ಒಂದು ನಾಲ್ಕಲ್ಲಿ ರೀ?
ನಾಲ್ಕಲ್ಲಿ, ಎರಡು ನಾಲ್ಕಲ್ಲಿ.
ಎರಡೂ ರೀ. ಕಿಮ್ಮತ್ತು ಏನು ಹೇಳಿರಿ?
90.
90,000 ರೀ. ಕೊಡೋದ್ರಿ?
ಕೊಡೋದು 65 ಬಂದ್ರೆ ಕೊಡೋದು.
ಹಾಂ ಹಾಂ. 65 ಬಂದ್ರೆ ಕೊಡ್ತೀರಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
9902 11 2533.
ಹಾಂ ರೀ. ಹಾಂ ರೀ. ಓಕೆ. ಯಾವ್ರಿಂದ ಬಂದಿರಣ್ಣ?
ಕುಂದ್ರಿಗಿಂದ್ರ ಸರ್.
ಕುಂದರ್ಗಿ ರೀ.
ಹಾಂ.
ಹಾಂ ಹಾಂ. ಹಲ್ಲಾಗ ಹೆಂಗದವ್ರಿ?
ಅಲ್ಲಾಗ ಎರಡಲ್ಲಿ ಇದಾವ್ರಿ.
ಎರಡೂ ರೀ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ?
1.30 ಹೇಳ್ತಾವ್ರಿ.
ಕೊಡೋದ್ರಿ?
ಕೊಡೋದು 1.10 ಬಂದ್ರೆ.
1,10,000 ಬಂದ್ರೆ ಕೊಡ್ತೀರಿ.
ಹ್ಞೂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
88 67 88 23 29.
8867882329. ತಮ್ಮ ಹೆಸರು ರೀ?
ಮಾರುತಿ ಗೌರಿ.
ಮಾರುತಿ ಗೌಡಿ.
ಹಾಂ.
ಹಾಂ. ಇವು ಒಂದೇ ಜೋಡದವ್ರು ಮತ್ತೆ ಯಾವ್ದವ್ರು?
ಹಾಂ, ಇವು ಒಂದೇ ಜೋಡ್ದವ್ರು. ನೀನು ಒಂದು ಜೋಡ್ ಮಾರಿದ.
ಮಾರೇ ರೀ. ಹಾಂ ಹಾಂ ಹಾಂ.
ಓ
ಯಾವ್ರಿ ಅಣ್ಣ?
ಕುಂದ್ರಿಗೆ.
ಕುಂದರ್ಗಿ ಅವ್ರಿ. ಹಾಂ ಹಾಂ. ಬ್ಯಾಗ್ ಹೆಂಗದವ್ರಿ?
ನೀವು ಬಾಯ್ ಮಾಡಿದವ್ರ.
ಬಾಯ್ ಮಾಡ್ಯಾವ್ರಿ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ರೆ 1.30.
1.30 ರೀ. ಕೊಡೋದ್ರಿ?
ಕೊಡಿದ್ರೆ 1.20 ಬಾರ್ ಕೊಡ್ತಾರ.
1.20 ರೀ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ನಾ.
ಮೊಬೈಲ್ ನಂಬರ್ ಭಯಪಟ್ಟಿಲ್ಲ.
ಇಲ್ಲಿ ಯಾರು ಅದಾರ ರೀ ಮತ್ತೆ? ಅಣ್ಣ ನಂಬರ್ ಅಷ್ಟು ಹೇಳು. ಇನ್ನೊಮ್ಮೆ ಹೇಳ್ರಿ ಅಣ್ಣ. 8431 6500 00 ಆದ್ಮೇಲೆ 76. ಆಯ್ತು. ತಮ್ಮ ಹೆಸರು ರೀ?
ಪರ್ಸ್ ರೀ.
ಓರ್ ಪರಶುರಾಮ ರೀ.
ಪರ್ಸ.
ಹಾಂ ಹಾಂ, ಒಂದೇ ಜೋಡ ಅದಾವ್ರಿ, ಮತ್ತೆ ಯಾವ್ದವ್ರಿ?
ಒಂದೇ ಜೋಡ ರೀ.
ಆಯ್ತು. ಸಾವ್ಕಾರ ನಿಮ್ಮೂರು ರೀ?
ಹಾಂ.
ಹಾಂ ಹಾಂ, ಯಾವೂರು ರೀ?
ಕುಂದ್ರಿಗೆ ರೀ.
ಕುಂದ್ರಗಿ ರೀ.
ಹಾಂ,
ಹಾಂ, ಬ್ಯಾಗ್ ಹೆಂಗದವ್ರಿ ಊರುಗಳು?
ಎರಡೆಲ್ಲಿ ಇದಾವೆ.
ಎರಡೂ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
1.60 ರೀ.
1,60,000 ರೀ.
ಹಾಂ, 1.36 ಕೊಡುದು.
ಕೊಡೋದ್ರಿ? 1.30 ಆದ್ರೆ ಕೊಡ್ತೀರಿ.
ಹಾಂ,
ಹಾಂ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
90 71 64 81 33.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ. ಹ್ಞೂ ಹ್ಞೂ ತಮ್ಮ ಹೆಸರು ರೀ?
ನಾಗರಾಜ್.
ನಾಗರಾಜ ರೀ. ಹ್ಞೂ, ಚಂದ ಅದಾವ್ರಿ. ಕುಂದರ್ಗಿ ಅವ್ರು ಅಂದ್ರಲ್ಲ? ಹಾಂ ಹಾಂ.
ಹಾಂ, ಕುಂದ್ರಿ.
ಪಪ್ಪ ಇಲ್ಲಿ ಅದಾರೇನು ರೀ?
ಹಾಂ, ಪಾಪ ಇಲ್ಲ.
ಅಲ್ಲಿ ಅದಾರೇನು ರೀ ಹಿರಿಯರ?
ಹಾಂ, ಇಲ್ಲ,
ಹಾಂ ಹಾಂ. ಮತ್ತೆ ಯಾವ್ದವ್ರು? ಒಂದೇ ಜೋಡಿ ತಂದ್ರಿ?
ಒಂದೇ ಜೋಡ.
ಒಂದೇ ಜೋಡಿ ಅದಾವ್ರಿ. ಆಯ್ತು.
ನೆಲಗಂಟಿಂದ ರೀ.
ಯಾವ ಊರು ರೀ?
ನೆಲಗಂಟು ನೆಲಗಂಟು ರೀ.
ದರ್ನಟ್ಟಿ, ನೆಲಗಂಟೆ.
ನೆಲಗಂಟು ರೀ. ನೆಲಗಂಟು.
ಹಾಂ ಹಾಂ. ಅಲ್ಲ ಇದ್ರಿ ಬಾಯಾಗ ಹೆಂಗದವ್ರಿ ಇವ?
ನಾಲ್ಕಲ್ಲಿ ಆರಲ್ಲಿ ರೀ.
ಎರಡಲ್ಲಿ ಆರಲ್ಲಿ, ನಾಲ್ಕಲ್ಲಿ ಮತ್ತು ಆರಲ್ಲಿ ರೀ.
ಆರಲ್ಲಿ ರೀ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.5 ರೀ.
1,05,000 ರೀ. ಕೊಡೋದ್ರಿ?
ಕೊಡೋರಿ ಕೊಡೋರಿ 82 ರೀ.
80 ಎಡಬಲ ಕೊಡ್ತೀರಿ. ಮೊಬೈಲ್ ನಂಬರ್ ರೀ? 8747994989. ಹಾಂ ಹಾಂ, ಆಯ್ತು ಆಯ್ತು. ನೆಲಗಂಟೆ ಅವ್ರಿ? ಹಾಂ. ಏಸ್ 2 ದಿನ ಆತೇನು ರೀ ಬಂದ? ಹ್ಞೂ ಹ್ಞೂ. ಯಾವ್ರಿಂದ ಬಂದ್ರಿ ಅಣ್ಣ?
ಏನು ಸುಲ್ದಾಳಿಂದ.
ಸುಲ್ದಾಳ್ರಿ.
ಹಾಂ.
ಬಿಡಪ್ಪದ್ನ ಕೈ ಬಿಡ ಆದಿತ್ತ. 2 ತಿಂಗಳ ಕರ ಅದಾವ್ರಿ?
ಇವ ಒಂದು ವರ್ಷದ ಅಣ್ಣ.
ಒಂದು ವರ್ಷದ್ದು ರೀ. ಹಾಂ ಹಾಂ. ಕೊಳಗಟ್ಟೆ ರೀ?
ಕೊಳ ಕಟ್ಟಿದ ಅಣ್ಣ.
ಕಿಮ್ಮತ್ತು ಏನು ಹೇಳಿರಿ?
ಒಂದಣ್ಣ.
1 ಲಕ್ಷ ರೀ.
ಹಾಂ.
ಕೊಡೋದ್ರಿ?
ಕೊಡೋದು 90 ಬಂದ ಕೊಡ್ದಣ್ಣ.
90 ಎಡಬಲ.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳಣ್ಣ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ ಹಾಂ.
8310286730.
ತಮ್ಮ ಹೆಸರು ರೀ?
ಬಸವರಾಜನ್.
ಇವು ನಿಮ್ಮವನ ರೀ?
ಅವು ನಮ್ಮೂನ.
ಬರ್ಲ ಬರ್ರಿ, ಬನ್ರಿ ಬನ್ರಿ. ಇವು ನಿಮ್ಮವನ ರೀ?
ಇವು ನಮ್ಮೂನ, ಇವು ನಮ್ಮೂನ. ಯಾಕ ಬರ ಮಾತಾಡ ಬರ. ಏ ನೀ ಮಾತ್ರ ಬಾ. ಇವು ನಮ್ಮೂರು ಇದೆ ನೋಡ್ರಿ.
ಹೌದ್ರಿ. ಯಾವೂರು ರೀ? ಆಚೆ ಕಡೆ ಹೋಗೋಣ, ಆಚೆ ಕಡೆ ಊರು ಕಾಕ.
ಕೇಳಾಕನ.
ಯಾವೂರು ರೀ?
ಸುಲ್ದಾಡ್ರಿ.
ಸುಲ್ದಾಳ್ರಿ.
ಹಾಂ ರೀ.
ಹಾಂ ಹಾಂ. ಹಲ್ಲು ಹಚ್ಚಾವ್ರಿ?
ಎರಡು ಇಲ್ದವ್ರಿ.
ಎರಡಲ್ಲ ರೀ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.20 ಹೇಳ್ತಾರೆ.
1,20,000 ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು 1 ಲಕ್ಷ ಬಂದ್ರೆ ಕೊಡ್ತೀವಿ.
1 ಲಕ್ಷ ಬಂದ್ರಿ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
ಮೊಬೈಲ್ ನಂಬರ್ ಹೇಳಪ್ಪ ನಮ್ಗೆ.
782944.
3778. ಹಾಂ, ಸುಲ್ದಾಳ ಏನಂತಾರೆ ನಿಮಗಲ್ಲಿ?
ಸತ್ನಾಯ್ಕ ರೀ.
ಹಾಂ ಹಾಂ, ನಾಯ್ಕರ್ರಿ.
ಹಾಂ ನಾಯ್ಕ.
ಹಾಂ, ಅಕ್ಕ ತಂಗಿರಳ.
ಅತ್ತಂಗರ.
ಎಷ್ಟು ತಿಂಗಳ ಕರ ಅದಾವಪ್ಪ ಇವ?
ಒಂದು ವರ್ಷದ.
ಒಂದು ವರ್ಷದ್ದು. ಕಿಮ್ಮತ್ತು ಏನು ಹೇಳ್ತೀರಿ?
85 ಹೇಳ್ತಾರ.
85,000. ಕೊಡೋದ್ರಿ?
ಕೊಡೋದ್ರ 70 ಮ್ಯಾಲ ರೀ.
70 ಎಡಬಲ ಕೊಡ್ತೀರಿ.
ಹಾಂ.
Mobile number?
874 602 5886.
ಹಾಂ ಹಾಂ, 5886.
6.
ದೊಡ್ಡವ್ರ ನ್ಯಾಳಿ ಕುಂತಾರೋ?
ಹಾಂ.
ಇವರೆಲ್ಲ ನಿಮ್ಮವ್ರ ಯಾವಲ್ಪ? ಬಾ ಪಿಲ್ಲೇಶ್ ಬಾ. ಒಂದೈತೇನಿದ?
ಹಾಂ, ಒಂದು ಸಿಂಗಲ್ ಐತಿ.
ಚಂದ ಐತ್ಲ? ಎಷ್ಟು ತಿಂಗಳ ಕರ ಐತೆ ಅದ?
6 ತಿಂಗಳ ಒಳಗಿಂದ ಐತಿ.
6 ತಿಂಗಳು ಒಳಗಿಂದ ಇರ್ಬೋದು.
ಅದು 6 ತಿಂಗಳದ ಐತಿ. ಹಾಂ.
ಹಾಂ ಹಾಂ, ಹಾಲು ಕುಡಿತೈತೆ ಬಿಟ್ಟೈತೆ?
ಏ ಬಿಟ್ಟೈತ್ರಿ ಅದು.
ಬಿಟ್ಟೈತೆ. ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೆ 50,000 ರೂಪಾಯಿ ಆಯ್ತು ನೋಡಿ.
50,000. ಎಷ್ಟು ಬಂದ್ರೆ ಕೊಡಪ್ಪ?
40 ಎಡಬಲ್ಲ ರೀ.
40 ಎಡಬಲ ಕೊಡ್ತೀರಿ. ಹಾಂ, ಇದು ಒಂದು ಒಂಟಿ ಐತೆ, ಜೋಡಿ ಐತೆ?
ಇವು ಜೋಡಿ ರೀ.
ಇವೆರಡು ಮುಂದೆ ಬರ್ಪ ಹಂಗೆ.
ಹಾಂ.
ಬರ ಮುಂದೆ ಹಂಗ.
ಎಷ್ಟು ತಿಂಗಳ ಕರ ಅದಪ್ಪ ಇವ?
ಇವು ವರ್ಷದ ಅದಾವ.
ಇವು ಒಂದು ವರ್ಷದ ಅವ್ರ.
ಒಂದು ವರ್ಷದ್ದು.
ಹಾಂ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.20 ರೀ.
ಕಿಮ್ಮತ್ತು 1.25.
1,20,000.
ಹಾಂ.
ಕೊಡೋದು?
ಒಂದು ಬಂದ್ರೆ ಕೊಡು.
ಕೊಡೋದ್ರ ಒಂದು ಬಂದ್ರೆ ಕೊಡುದ್ರ.
ಒಂದು ಬಂದ್ರೆ ಕೊಡ್ತೀರಿ.
ಹಾಂ.
ಸ್ವಲ್ಪ ಸರಿಯಪ್ಪ ಅದಟ್ಟು ಕಾಣಲಿ ಹೋರಿ. 1.27 ಒಂದ್ರ ತನಕ ಬಂದ್ರೆ ವ್ಯಾಪಾರ ಮಾಡ್ಕೋತೀರಿ. ಇವು ನಿಮ್ಮವನ
ಹಾಂ, ಇವು ನಮ್ಮವ್ರ.
ಇವು ಅಜ್ಜಾನ ನೋಡ್ರಿ, ಇವು ಬರ್ಬೇಕ್ರಿ ಅದ್ರಾಗ.
ನಮ್ಮವ್ರ.
ಕಾಕ? ಅಕ್ಕ ತಂಗಿರ ಅಲ್ರಿ?
ಹಾಂ.
ಎಲ್ಲ ಒಂದ ತೋರಿ ಇವು.
ಹಾಂ, ಮೊಮ್ಮಗ ಏನ್ರಿ ನಿಮ್ಮಿದ್ದವ?
ನಾವು ಹಿಂದಿನ ಮೊಮ್ಮಗ್ರಿ.
ಏ ಹೌದ್ರಿ. ಹಾಂ, ಇವು ಎಷ್ಟು ತಿಂಗಳು ಅದಾವಣ್ಣ ಇವ? ಏ ತಮ್ಮ, ಒಂದು ವರ್ಷದ್ದು.
ಇವು ಒಂದು ವರ್ಷದ ಅವ್ರಲ್ಲ. ಹಾಂ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.25 ಹೇಳಿದ್ರು.
1.25.
ಹಾಂ.
ಎಷ್ಟು ಬಂದ್ರೆ ಕೊಡೋರಪ್ಪ?
ಓ ಯಾವ ಹಾಂ, ಒಂದ್ರೊಳಗೆ ಒಂದ್ರ ಮ್ಯಾಲ ಆರು ಕೊಡ್ತಾರೆ.
ಹಾಂ ಹಾಂ, ಇನ್ನೊಮ್ಮೆ ನಂಬರ್ ಹೇಳಪ್ಪಿ. ಹಾಂ ಹಾಂ ಹಾಂ, ಮತ್ತೆ ಯಾವ್ದಾವ ಇಷ್ಟನಾ?
87460258886. ಏ ಅಲ್ಲೊಂದು ಜೋಡ್ದಾವ ಆಚೆ ಕಡೆ.
ಹೌದಾ? ಎಲ್ಲಿ ಇವು ನಿಮ್ಮವನ?
ಹಾಂ, ಇವು ನಮ್ಮವ್ರು ನೋಡ್ರಿ.
ಹಾಂ ಹಾಂ, ಇವು ಎಷ್ಟು ತಿಂಗಳದ್ದು ಅದಾವಪ್ಪ?
ಇವು ಒಂದು ವರ್ಷ ಮ್ಯಾಲ, ಒಂದು ವರ್ಷದ ಅವ್ರಲ್ಲ.
1.5 ವರ್ಷದ್ದು ಇರ್ಬೋದು.
ಹಾಂ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೂ 1.10, 1.5 ಹೇಳಿದ್ರಿ.
1.5.
ಹಾಂ.
ಎಷ್ಟು ಬಂದ್ರೆ ಕೊಡೋರಪ್ಪ?
ಅವು ಅಂದ್ರೆ ಎಡವಲ್ಲ ಕೊಡ್ತಿರ್ಲ.
ಒಂದ್ರ ಎಡಬಲ. ಒಳಗಿನ ಸುದ್ದಿ ಐತವ?
ಐತಿಲ್ಲ ಒಳಗಿನ ಸುದ್ದಿ.
ಐತೆ. ಹಾಂ ಹಾಂ, ಏನಟ್ ಮಾತಾಡೋಕೆ ಹೆಚ್ಚ ಕಡಿಮೆ ಆಗ್ಬೋದಾ?
ಹಾಂ.
ಹಾಂ ಹಾಂ, ಮುಗ್ದುಪ್ಪ. ಇನ್ನೂ ಅದಾವ ನೀನು ಅದು?
ಹಾಂ. ಹಾಂ, ಅದು.
ಹಾಂ.